ನಮಸ್ಕಾರ, ನಮ್ಮ ಮನೆ ಆರೋಗ್ಯ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮನೆ ಆರೋಗ್ಯ ಚಾನಲ್ ಆರಂಭ ಮಾಡಕ್ಕೆ ಕೆಲವೊಂದು ಕಾರಣ ಐತಿ. ನನ್ನ ಜೀವನ ಒಳಗೆ ನರಕ ಅನ್ಭವಿಸೇನಲ್ಲ, ಆ ನರಕ ನನ್ನ ನನ್ನಂಥವ್ರಿಗೆ ನರಕ ಅನ್ಭವಿಸ್ಬಾರ್ದ, ಗೊತ್ತಿಲ್ದ ಏನಾಕೇತಿ ಏನಿಲ್ಲ ಅನ್ನೋದ ತಿಳುವಳಿಕೆಗಳನ್ನು ಈ ಚಾನಲ್ ಮುಖಾಂತರ ನಾನು ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡತ್ತೀನಿ. ನಾನು ಎರಡು ಸಾವಿರದ ಹತ್ತೊಂಬತ್ತನೇ ತಾರೀಕು ನನ್ನ ಜೀವನ ಅದಕ್ಕಿಂತ ಹಿಂದೆ ಭಾಳ ಮಸ್ತಿತ್ತು ರೀ. ಚಂದಾಗ ದುಡಿತಿದ್ದೆ, ಆಮೇಲೆ ಚಂದಾಗ ಎಲ್ಲಾನು ಜೀವನ ಆಡಂಬರ ಜೀವನ ಇತ್ತು. ಇವಾಗಲೂ ಆಡಂಬರ ಜೀವನ ಐತಿ, ಆದ್ರೆ ಹೊರಗಡೆ ಏನಾದರೂ ಆಸೆ ಪಟ್ಟು ತಿನ್ನಬೇಕು ಅಂತಂದ್ರೆ ನನ್ನ ಜೀವನ ಮೂಲ್ಯಾಗ ಕೂಡ್ಸಾಕತ್ತೈತಿ. ಅದಕ್ಕೆ ಕಾರಣ ಯಾರಂತಂದ್ರೆ ನಾನು ಎರಡು ಸಾವಿರದ ಇಪ್ಪತ್ತನೇ ತಾರೀಕು ಕೊರೋನಾ ಹೆಂಗೆ ಎಲ್ಲಾರ ಜೀವನದೊಳಗೆ ಆಟ ಆಡ್ತು, ನನ್ನ ಜೀವನದೊಳಗೂ ಆಟ ಆಡ್ತು. ಎರಡು ಸಾವಿರದ ಹತ್ತೊಂಬತ್ತನೇ ತಾರೀಕು ರೀ, ಇವತ್ತು ನೆನಪೈತಿ, ನವಂಬರು ಡಿಸೆಂಬರು ಕೊರೋನಾ ಬಂದ ಆರಂಭ ಆತ ಒಂದು ವಾರ ಅಂತ ಹೇಳಿ. ಆ ದಿನ ನನ್ನ ಜೀವನ ಹೆಂಗಿತ್ತಂತಂದ್ರೆ ಭಾಳ ಹೊಲಸಿತ್ತು. ಇಲ್ಲಿ ನೋಡ್ತಿರ್ಬೋದ, ನಾನು ಎಲ್ಲರಿಗೂ ಮಾಸ್ಕ್ ಹಂಚಾಕತ್ತೀನಿ. ಇಲ್ಲಿಂದ ನನ್ನ ಜೀವನ ಸ್ಟಾರ್ಟ್ ಆಯ್ತು. ನನ್ನ ಹೊಲಸು ಜೀವನ ಆರಂಭ ಆಗಿದ್ದ ದಿನ ಇದು. ಈ ಮಾಸ್ಕ್ ಹಂಚಿ ಮಾರನೇ ದಿನ ನಾನು ಜನಪ್ರಿಯ ಹಾಸ್ಪಿಟ್ಲ್ ಅಂತ ಹೇಳಿ ಅಡ್ಮಿಂಟ್ ಆದೆ. ಅಡ್ಮಿಂಟ್ ಆಗಕ್ಕಿಂತ ಮುಂಚೆ ನನ್ನನ್ನು ಒಳಗೂ ಸೇರಿಸ್ಕೊಲಿಲ್ಲ. ಯಾಕಂತಂದ್ರೆ ನನಗೆ ಎದೆ ಉರಿ, ಆಮೇಲೆ ಉಸಿರಾಡಕ್ಕೆ ತೊಂದರೆ ಆಗತ್ತಿತ್ತು, ವಾಂತಿ, ಆಮೇಲೆ ತಿಂದಿದ್ದು ತಿಂದಂಗೆ ಎಲ್ಲಾನು ಹಂಗೆ ಹೇಳಾಕತ್ತಿದ್ದೆ. ಯಾಕಂತಂದ್ರೆ ನನಗೆ ಗೊತ್ತಿರಲಿಲ್ಲ ಕಾರಣ. ಜೀವನ ಭಾಳ ಹೊಲಸು ಅಂತ ಅನ್ಸಿತ್ತು. ಅಡ್ಮಿಂಟ್ ಆದೆ ರೀ. ನನ್ನ ಕೊರೋನಾ ಚೆಕ್ ಮಾಡಿದ್ರೆ ನೆಗೆಟಿವ್ ಬಂತ. ಆದ್ರೆ ಕೊರೋನಾ ಸಿಮ್ಟಮ್ಸ್ ಎಲ್ಲ ನನಗಿತ್ತು. ಎಲ್ಲ ಥರನೂ ಸ್ಕ್ಯಾನ್ ಮಾಡಿದರು, ಬ್ಲಡ್ ಟೆಸ್ಟ್ ಮಾಡಿದರು, ಎಲ್ಲ ನಾರ್ಮಲ್ ಬಂತು. ಆದ್ರೆ ಏನಕ್ಕಿಗ ಆಗೈತಿ ಅನ್ನೋದನ್ನ ಗೊತ್ತಾಗಲಿಲ್ಲ. ನಾಲ್ಕು ದಿನ ಅಡ್ಮಿಟ್ ಮಾಡಿಕೊಂಡ್ರು, ಟ್ರೀಟ್ಮೆಂಟ್ ಮಾಡಿದರು, ನಡಿ ಮನೆಗೆ ಅಂತ ಹೇಳಿದರು. ನನ್ನ ಎದೆ ಉರಿ, ನನ್ನ ಅದು ಏನಂತಂದ್ರೆ ಅವು ಕಾರಣಗಳು ಇರ್ತಾವಲ್ಲ, ಅದು ಕಡಿಮೆ ಆಗಲಿಲ್ಲ. ಬಾನಸ್ವಾಡ್ಯಾಗ ಪ್ರವೀಣ್ ಸರ್ ಅಂತಿದ್ರು, ಅವ್ರ ಕಡೆ ಮೊದಲೇ ಸಲ ನಾನು ಹೋಗಿ ಇಂಡೋಸ್ಕೋಪಿ ಮಾಡಿಸ್ಕೊಂಡೆ. ಇಲ್ಲಿ ಕಾಣಿಸ್ಬೋದ ಇಂಡೋಸ್ಕೋಪಿ ಯಾವ ಥರ ಮಾಡ್ತಾರ ಅಂತ ಹೇಳಿ. ಬಾಯೊಳಗೆ ರೀ ಪೈಪ್ ಹಾಕಿದ್ರು. ಪೈಪ್ ಹಾಕೋಕ್ಕಿಂತ ಹಿಂದಿನ ದಿನ ನನ್ನ ಹತ್ರ ರೊಕ್ಕಿರಲಿಲ್ಲ. ಕಾಲು ಮುಗಿತೇನ್ರೋ, ನನಗೆ ಸಾಲ ಕೊಡ್ರಿ, ನನಗೆ ಸಾಲ ಕೊಡ್ರಿ, ನನ್ನ ಪ್ರಾಣ ಭಾಳ ಒತ್ತಿ ಇಟ್ಟೀನಿ, ನನ್ನ ಹತ್ರ ರೊಕ್ಕ ಇಲ್ಲ, ನನ್ಗೆ ಯಾರಾದರೂ ಸಹಾಯ ಮಾಡ್ರಿ, ಕೆಲಸ ಇಲ್ಲ ಕೈಯಾಗ ಅಂತ ಹೇಳಿ ಕಾಲು ಮುಗಿತೇನಂತಂದ್ರು. ಯಾರಿಗೂ ಕರುಣೆ ಬರಲಿಲ್ಲ, ಯಾರೂ ನಂಗೆ ಒಂದು ರೂಪಾಯಿನೂ ಸಹಾಯ ಮಾಡಲಿಲ್ಲ.
ಆ ದಿನ ಇವತ್ತು ನೆನೆಸ್ಕೊಂಡ್ರು ನಂಗೆ ಮೈ ಜುಮ್ ಅಂತೈತಿ. ಅವತ್ತು ಯಾರಾದರೂ ನಂಗೆ ಒಂದು ರೂಪಾಯಿ, ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ಮೇಲಾನೆಗೂ ಯಾರಾದರೂ ಒಂದು ರೂಪಾಯಿ ನಂಗೆ ಸಹಾಯ ಮಾಡಿದ್ರೂ ನನ್ನ ಜೀವನ ಹಿಂಗೆ ಅಕ್ಕಿರ್ಲಿಲ್ಲೋ ಏನೋ ಗೊತ್ತಿಲ್ಲ. ಅವಾಗ ನಂಗೆ ಎಚ್ ಪೊಲರಿ ಆಗಿರಲಿಲ್ಲ, ಬರೇ ನನಗೆ ಒಳಗಡೆ ಸ್ವಲ್ಪ ಸುಟ್ಟಿತ್ತು ಕ ಕರುಳೊಳಗೆ. ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ರಂತ, ಕರ ಆ ಕರೆಕ್ಟ್ ಟೈಮ್ ಒಳಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ನನ್ನ ಜೀವನ ಇಷ್ಟೊಂದು ಹೊಲಸು ಜೀವನ ಇರ್ತಿರ್ಲಿಲ್ಲ. ಆದ್ರೆ ದಿನ ನೆನೆಸ್ಕೊಂಡ್ರು ಇವತ್ತಿಗೂ ನಂಗೆ ಬೇಜಾರಾಕೈತಿ. ಯಾಕಂತಂದ್ರೆ ನಂಗೆ ದುಡ್ಡಿಂದ ಬೆಲೆ ಅರ್ಥ ಮಾಡಿಸಿದ ದಿನ. ಆಮೇಲೆ ನನ್ನ ಗಂಡ ನಂಗೆ ಗೆಳೆಯ ಆಗಿದ್ದ, ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿದ್ರ. ಆ ದಿನ ಯಾವತ್ತೂ ನೆನ್ಪು ಹಾರಕ್ಕಾಗಲ್ಲ. ಏನಂತಂದ್ರೆ ಜೀವನದೊಳಗೆ ಬೆಸ್ಟ್ ಫ್ರೆಂಡ್ಗಳು ಕಾಮುಕರಾಗಿರ್ತಾರೆ ಅಂತ ಕೆಲವೊಮ್ಮೆ ಕೇಳಿರ್ತೀನಿ. ಎಲ್ಲೆಲ್ಲೂ ಹೇಳ್ತಿರ್ತಾರ, ಹುಡುಗ್ಯಾರಿಗೆ ಬೆಸ್ಟ್ ಫ್ರೆಂಡ್ ಇದ್ರೆ ಅವ್ರ ಬರೇ ಕೆಟ್ಟದಾಗೆ ನೋಡ್ತಾರಂತ. ನೀವು ನಂಬ್ತೀರೇಲೋ ಗೊತ್ತಿಲ್ಲ, ನನ್ನ ಒಂದು ಬೆಸ್ಟ್ ಫ್ರೆಂಡ್ಸ್ ನನ್ನ ಜೀವನದಾಗ ಮೂರ್ನಾಲ್ಕು ಜನ ಅದಾರ. ಅವ್ರು ನನ್ನ ನಾ ದಾರ್ಯಾಗ ಹೊಂಟ್ರಿ ಹಿಂಗೆ ಕೈ ಹಿಡಿತಿದ್ರು. ಅದ್ರೊಳಗ ನನ್ನ ಯಜಮಾನ್ರು, ನಮ್ಮ ನನ್ನ ನನ್ನ ಪತಿದೇವ ಅವರು ಒಬ್ರು. ಅವ್ರ ಹೆಸ್ರು ತಗೋಕ ನಂಗೆ ಬೇಜಾರಾಕೈತಿ. ಅವ್ರನ್ನ ದೇವ್ರ ಅಂತ ನಾನು ಇವತ್ತಿಗೂ ಎದ್ದ ತಕ್ಷಣ ನಾನು ನನ್ನ ಗಂಡನ ಮಕಾನ, ನಮ್ಮ ರಾಯರ ಮಕಾನ ಎರಡೂ ನೋಡಿ ಇಬ್ರಿಗೂ ನಮಸ್ಕಾರ ಮಾಡಿನ. ಯಾಕಂದ್ರೆ ನನ್ಗೆ ಮರುಜನ್ಮ ಕೊಟ್ಟ ದೇವ್ರು ನನ್ನ ಗಂಡ. ನಾನು ಹಾಸ್ಪಿಟ್ಲಿಗೆ ಫ್ರೆಂಡ್ ಇದ್ದಾಗನೂ ಹಾಸ್ಪಿಟ್ಲಿಗೆ ಅಡ್ಡಾಡ್ತಿದ್ರೆ, ಮದುವೆ ಆದ್ಮೇಲೂ ನನ್ನ ಜೀವನದೊಳಗೆ ಹಂಗೆ ಅಡ್ಡಾಡಕತ್ತಾರ. ಆಕಿಗೆ ಆರಾಮಾಗ್ಬೇಕ, ಆಕಿ ಚಿಂತೆ ಬಿಟ್ಟು ಹೊರಗೆ ಬರ್ಬೇಕು ಅಷ್ಟ. ನಾನು ಎಲ್ಲಾರ್ಗೂ ಅಂತ ಕೇಳ್ತೀನಿ, ಕೆಟ್ಟ ಟೈಮ್ ಬಂತಂದ್ರೆ ಒದಿಬ್ಯಾಡ್ರಿ, ನೀವು ರೊಕ್ಕಾನೂ ಕೊಡಕ್ಕೆ ಹೋಗ್ಬ್ಯಾಡ್ರಿ. ನಿಂತ ನಾ ಅದೇನಂತೇಳಿ ಅಟ್ಲೀಸ್ಟ್ ಸಾಥ್ ಕೊಡ್ರಿ. ಸಾಯೋ ಮನುಷ್ಯಾಗ ಮೂರು ಗಂಟೆ ಟೈಮ್ ಕೊಟ್ರೆ ನೀವು ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಬದುಕಿಸ್ತೇನಂತ ತಾಕತ್ ಕೊಡೋ ಚಾಲ ಛಲಾನ ಬೆಳೆಸ್ಬೇಕು ಹೊರತಾಗಿ ಒದಿಬಾರ್ದು. ನಾನು ಎಲ್ಲಿಗಿದ್ದೆ, ನನ್ನ ಜೀವನ ಎಷ್ಟೊಂದು ನರಕ ಆತ. ಅಲ್ಲಿಂದ ಆಗಿದ್ದ ಅಲ್ಲಿಂದನೇ ಆರಂಭ ಆತು. ಆರು ತಿಂಗಳು ಬಿಟ್ಟ ಮ್ಯಾಲೆ ನನಗೆ ಎಚ್ ಪೊಲರಿ ಇನ್ಫೆಕ್ಷನ್ ಆತು ಹೊಟ್ಯಾಗ. ಆ ಇನ್ಫೆಕ್ಷನಿಂದ ನನ್ನ ಜೀವನ ನರಕ ಅಂದ್ರೆ ನರಕ. ಏನಂದ್ರೆ ಏನು ಗೊತ್ತಿಲ್ಲರಿ ನನಗೆ. I B S ಅಂದ್ರೆ ಗೊತ್ತಿಲ್ಲ, ಎಚ್ ಪೊಲರಿ ಅಂದ್ರೆ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಅಂದ್ರೆ ಗೊತ್ತಿಲ್ಲ. ನಾನು ಬರೇ ಮೈದಾದ ನ್ಯೂಡಲ್ಸ್ ತಿಂತಿದ್ದೆ, ಆಮೇಲೆ ಬರೇ ಬನ್ನು ಚಹಾ ಕುಡಿತಿದ್ದೆ. ನನ್ನ ಜೀವನದೊಳಗೆ ಏನೋ ಬ್ಯಾಡ್ ನನ್ನ ಜೀವನ ಅನ್ನೋ ಥರ ನಾನು ನನ್ನ ಜೀವ ಜೀವನಾನ ಹಿಂಸೆ ಮಾಡ್ಕೊಂಡೆ ನಾನು. ನನ್ನ ಗಂಡ ಫೋನ್ಯಾಗ ಫ್ರೆಂಡ್ ಆಗಿದ್ರಲ್ಲ, ರೊಕ್ಕ ಕೇಳೋಕ್ಕೂ ಹಿಂಸೆ ಆಕ್ಕಿತ್ತು.
ಹಾಗೂ ಮಾಡಿ ಕೇಳಿದೆ ನಾನು, ಇಲ್ಲ ಹೀಗೆ ನಂಗೆ ಆರಾಮಿಲ್ರಿ, ಸ್ವಲ್ಪ ರೊಕ್ಕ ಹೆಲ್ಪ್ ಮಾಡ್ತೀರೇನ? ಅಲ್ರಿ ಕಹಾನಿ ಅವ್ರ, ನೀವೆಲ್ಲರಿಗೂ ಸಹಾಯ ಮಾಡ್ತೀರಿ, ನಿಮಗೆ ನಾ ಸಹಾಯ ಮಾಡೋದೈತಲ್ಲ, ನನಗೆ ದೇವ್ರು ಕೊಟ್ಟು ವರ, ಎಷ್ಟು ಬೇಕು ಹೇಳ್ರಿ? ನಂಗೆ ಹದಿನೈದು ಸಾವಿರ. ನಿಜವಾಗ್ಲೂ ರೀ, ನಾ ಹದಿನೈದು ಸಾವಿರ ರೂಪಾಯಿ ಕೇಳಿದ್ರೆ ಆ ವ್ಯಕ್ತಿ ನಂಗೆ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ರ. ಅಲ್ಲಿ ನನ್ನ ಟ್ರೀಟ್ಮೆಂಟ್ ಸ್ಟಾರ್ಟ್ ಆತು. ಎಚ್ ಪೊಲೋರೆ ಆಗೈತಿ ಈಕಿಗೆ, ಇನ್ಫೆಕ್ಷನ್, ಹೊಟ್ಟೆಗೆಲ್ಲ ಇನ್ಫೆಕ್ಷನ್ ಆಗೈತಿ ಅಂಥೇಳಿ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಆಯ್ತು. ಆಮೇಲೆ ಅವ್ರು ಒಳ್ಳೆತನ ನೋಡಿ ಏನೋ ಗೊತ್ತಿಲ್ಲ, ಇಬ್ಬರು ಮನ್ಯಾಗೂ ಒಪ್ಕೊಂಡು ಮದುವೆ ಮಾಡಿದ್ರು. ಜೀವನದೊಳಗೆ ಏನಂತಂದ್ರೆ ನಂಬ್ತಿರಲ್ಲೋ ಗೊತ್ತಿಲ್ಲ ರೀ, ಕೊರೋನಾ ಟೈಮ್ ಒಳಗೂ ನನಗೆ ಹಾಕೋ ಅರ್ಬಿನೂ ಇರಲಿಲ್ಲ. ನನ್ನ ಸಂದೀಪನ ಕರ್ಕೊಂಡು ಹೋಗಿ ನನಗೆಲ್ಲಾನು ಕೊಡಿಸ್ಕೊಂಬರ್ತಿದ್ರು. ನಮ್ಮ ಅಪ್ಪ ಅವ್ವ ಹೇಳ್ತಾರ, ನೀ ಬದುಕಕ್ಕೆ ಕಾರಣ ನಿನ್ನ ಗಂಡನ, ನಿಂಗೆ ಮರುಜನ್ಮ ಕೊಟ್ಟಾನವ, ಅವ್ರಿಗೇನು ಅನ್ನಕ್ಕೆ ಹೋಗ್ಬೇಡ, ಅವ್ರ ಪಾದ ಪೂಜೆ ಮಾಡ್ಕೊಂಡು ನೀರು ಕುಡಿಬೇಕು ನೀನು ಅಂತ. ನೀ ನಾನು ನಮ್ಮ ಅತ್ತಿಗೆ ಯಾವಾಗ್ಲಿದ್ರು ಇದೊಂದು ಮಾತು ಹೇಳ್ತೇನೆ, ನಾ ನಿಮ್ಮನ್ನು ದ್ವೇಷ ಮಾಡೋಂಗಿಲ್ರಿ, ನೀವೇನಂದ್ರು ನಾ ತಲೆ ಕೆಡ್ಸ್ಕೊಳ್ಳೋಂಗಿಲ್ರಿ. ಯಾಕಂತಂದ್ರೆ ನಿಮ್ಮ ಗರ್ಭದೊಳಗಿಂದ, ನಿಮ್ಮ ಹೊಟ್ಯಾಗಿಂದ ನನಗೆ ಒಂದು ಒಳ್ಳೆ ಹುಡುಗನ್ ಕೊಟ್ಟಿರಿ ಅದಕ್ಕೆ ಅಂತ. ಜೀವನದೊಳಗೆ ಒಳ್ಳೆ ಸಂಗಾತಿ ಬಹುಮುಖ್ಯ ಪಾತ್ರ ಅಂತ ಹೇಳ್ರಿ. ನಂಗೆ ನನ್ನ ಪತಿದೇವ್ರನ್ನ ನೋಡ್ದಾಗ ಗೊತ್ತಾತ. ನಾನೆಲ್ಲಾನು ರಾಂಗ್ ಡಿಸಿಷನ್ ತಗೋತಿದ್ದೆ. ನನ್ನ ಕುಟುಂಬದೊಳಗೆ ಇವತ್ತು ಒಂದು ಒಳ್ಳೆ ಬೆಲೆ ಐತಂತಂದ್ರೆ ಅದು ಕಾರಣ ಇದು ಈ ವ್ಯಕ್ತಿ. ಇದನ್ನ ಕಟ್ಟಿದಕ್ಕೆ ನನಗೆ ಒಳ್ಳೆ ಬೆಲೆ ತೈತಿ. ನನಗೆ ಇವತ್ತು ಇದು ಬೇಕಂತಂದ್ರೆ ಖಂಡಿತವಾಗ್ಲೂ ಅದು ಒಂದು ದಿನ ಲೇಟ್ ಆಕ್ಕೈತಿ ಹೊರತಾಗಿ ನನ್ನ ಮನ್ಯಾಗ ಅದು ಇರ್ತೈತಿ. ಹಾಗಾಗಿ ಒಳ್ಳೆ ಸಂಗಾತಿ, ಒಳ್ಳೆ ಬದುಕು, ಈ ನರಕನ ನಾ ಕಂಡೇನಿ. ನಮಸ್ಕಾರ. ಹಂಗೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮರಿಬ್ಯಾಡ್ರಿ.